ನಮಸ್ಕಾರ, ನನ್ನ ಹೆಸರು ಗಿರೀಶ್ ಅಂತೇಳಿ. ನಾನು ಚಿತ್ರದುರ್ಗದಲ್ಲಿ ಜನಪದ ಕಲಾವಿದನಾಗಿದ್ದೀನಿ. ನಾನು ಮ್ಯಾಕ್ಸಿಮಮ್ ಅಂದರೆ ಒಂದು ಹತ್ತು ವರ್ಷ ಹುಡುಗ, ಹತ್ತು ವರ್ಷ ಹುಡುಗನಿದ್ದಾಗಿಂದಲೂ ಚಿತ್ರದುರ್ಗದಲ್ಲಿ ಮರಗಲ್ಲು ಮರಗೋಲು ಕಲಾವಿದನಾಗಿ ರಾಜ್ಯಾದ್ಯಂತ ಪ್ರದರ್ಶನ ಮಾಡಿದ್ದೀನಿ. ಮೈಸೂರು ದಸರಾ ಇರ್ಬೋದು, ಹಂಪೆ ಉತ್ಸವ ಇರ್ಬೋದು, ಮತ್ತು ಅಮರ್ಕಂಟಕ್ ಹೋಗಿದ್ವಿ, ಮಧ್ಯಪ್ರದೇಶ ಅಮರ್ಕಂಟಕ್ ಹೋಗಿದ್ವಿ. ದಸರಾ ಮೈಸೂರು ಉತ್ಸವದಲ್ಲಿ ಪ್ರತಿ ವರ್ಷವೂ ನಾವು ಹೋಗ್ತಾ ಇದ್ದೀವಿ. ಶಿವಮೊಗ್ಗ ಉತ್ಸವದಲ್ಲಿ ಹೋಗಿದ್ವಿ, ಸಹ್ಯಾದ್ರಿ ಉತ್ಸವ, ತುಮಕೂರು ತುಮಕೂರು ಉತ್ಸವದಲ್ಲಿ ಹೋಗಿದ್ದೀವಿ, ಮತ್ತು ಬೆಳಗಾಂ ಕನ್ನಡ ರಾಜ್ಯೋತ್ಸವ ಉತ್ಸವದಲ್ಲಿ ಹೋಗಿದ್ದೀವಿ. ತುಂಬ ರಾಜ್ಯೋತ್ಸವಗಳಲ್ಲಿ ಪಾಲ್ಗೊಂಡಿದ್ದೀವಿ. ಹಾಗೂ ನಾವು ಮರಗೋಲ್ ಕಲೆ ಭಾರಿ, ಅದು ಚಿತ್ರದುರ್ಗದಲ್ಲಿ, ಗಂಡು ಮೆಟ್ಟಿನ ಚಿತ್ರದುರ್ಗದಲ್ಲಿ ಭಾರಿ ಕಷ್ಟದ ಕಲೆ ಅದು. ಆ ಕಲೆಯಲ್ಲಿ ನಾವು ಮೂವತ್ತರಿಂದ ನಲವತ್ತು ಜನ ಎಲ್ಲ ಕಡೆ ಮೊದಲಿಂದನೂ ಪ್ರದರ್ಶನ ಮಾಡಿದ್ದೀವಿ. ಈಗ ಬರ್ತಾ ಬರ್ತಾ ಏನಾಗ್ತಿದೆ ಅಂದರೆ, ಆ ಕಲೆ ಒಂದೆರಡು ಮೂರು ಕಡೆ ನಾವು ಹೋದಾಗ ನಮ್ಮ ಕಲಾವಿದರ ಕೆಳಗೆ ಬಿದ್ದು ಒಬ್ರಿಗೆ ಕಾಲು ಮುರಿದೋಯ್ತು, ಒಬ್ಬರಿಗೆ ಕೈ ಮುರಿದೋಯ್ತು. ಆದ ಕಾರಣ ಕೆಲವು ತಂದೆ ತಾಯಿಗಳು ಈ ಕಲೆ ಈ ಥರ ಇದೆ, ಬೇಡ ಹೋಗಬೇಡ ಅಂತೇಳಿ ನಿಲ್ಲಿಸಿದ್ರು. ಆದರೂ ಕೂಡ ಈ ಕಲೆನ ಉಳಿಸ್ಬೇಕು ಅಂತೇಳಿ ನಾನು ಚಿತ್ರದುರ್ಗದ ಜನಪದ ಜಿಲ್ಲಾ ಜನಪದ ಕಲಾ ರಾಜಣ್ಣನವರು, ನಾನು ಜೈ ಹನುಮಾನ್ ಸಂಸ್ಥೆ ಅಧ್ಯಕ್ಷರು, ನಾನು ಆ ಕಲೆನ ಉಳಿಸ್ಬೇಕು ಅಂತೇಳಿ ಇವತ್ತಿಗೂ ಕೂಡ ಕೆಲವು ಕಲಾವಿದರು ಹೊಸದಾಗಿ ಬರೋಂಥ ಕಲಾವಿದರಿಗೆ ತರಬೇತಿ ಕೊಟ್ಟು ಈಗಲೂ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತೇಳಿ ಮಾಡ್ತಾ ಇದ್ದೀವಿ. ಆಮೇಲೆ ಸಾಮಾಜಿಕವಾಗಿ ಹೊರಗಡೆ ರಾಜ್ಯೋತ್ಸವ, ಈ ಗಣಪತಿ ಉತ್ಸವ ಇರ್ಬೋದು, ಆಮೇಲೆ ದೇವತಾ ಕಾರ್ಯಕ್ರಮಗಳಿರ್ಬೋದು, ಎಲ್ಲ ಕಾರ್ಯಕ್ರಮಗಳಲ್ಲೂ ಪಾಲ್ಗೊಳ್ತೀವಿ. ನಾವು ಹತಣಿಯಲ್ಲಿ ಪಾಲ್ಗೊಂಡಾಗ ನಮಗೆ ನಮ್ಮ ಹುಡುಗನಿಗೆ ಎರಡು ಕೈಗಳು ಡ್ಯಾಮೇಜ್ ಆಗಿ ಬಿದ್ದು ಕನ್ನಡ ಸಂಸ್ಕೃತಿ ಇಲಾಖೆಯಿಂದಲೇ ನಮಗೆ ಇನ್ವೈಟ್ ಮಾಡಿದ್ರು. ಆದರೆ ಆ ಸಂಸ್ಥೆ ಗೌರ್ಮೆಂಟ್ ಫಂಕ್ಷನಲ್ಲೂ ಕೂಡ ಕೈ ಮುರಿದೋದಾಗ ನಮಗೆ ಯಾವುದೇ ಥರದ್ದು ನಮಗೆ ಹೆಲ್ಪ್ ಆಗಲಿಲ್ಲ. ಕೆಲವೊಂದು ವಿಷಯದಲ್ಲಿ ನಮಗೆ ಭಾಳ ತುಂಬ ಬೇಸರ ಆಯಿತು. ಆದ ಕಾರಣ ಕೆಲವು ಈ ಈ ಕಲೆ ಈ ಕಲೆನ ನಿಲ್ಲಿಸಲೇಬೇಕು ಅಂತೇಳಿ ಭಾಳ ಜನ ನಮಗೆ ನಮ್ಮ ರಿಲೇಷನ್ ಆಗಿರ್ಬೋದು, ನಮ್ಮ ಅಣ್ಣ ತಮ್ಮಗಳಾಗಿರ್ಬೋದು ಎಲ್ಲ ಹೇಳಿದರು. ಆದರೂ ಕೂಡ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈಗ ತುಂಬ ಜನ ಇಷ್ಟಪಟ್ಟು ನಮಗೆ ಹೇಳ್ಕೊಡ್ರಿ, ನಾವು ಮಾಡ್ತೀವಿ, ನಾವು ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕಲೆನ ಉಳಿಸ್ಬೇಕು ಅಂತೇಳಿ ಮತ್ತೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಈಗ ಎಷ್ಟು ವರ್ಷದಿಂದ ಮಾಡ್ತಿದ್ರಿ? ನಲ್ವತ್ತು ವರ್ಷ.
ನಲ್ವತ್ತು ವರ್ಷದಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ಕೂಡ ನನ್ನ ಹತ್ರ ತುಂಬ ಕಲಾವಿದರು ಇದ್ದಾರೆ, ತರಬೇತಿ ಕೊಡ್ತಾ ಇದ್ದೀನಿ ಅವರಿಗೆ. ಈಗ ಮತ್ತೆ ಹೊಸದಾಗಿ ಎಲ್ಲ ಹುಡುಗರಿಗೆ ಮಕ್ಕಳಿಗೆ ಮಾಡ್ತಾ ಇದ್ದೀನಿ.
ನಿಮಗೆ ತೃಪ್ತಿ ಇದೆಯಾ ಈ ಕಲೆನ ಬೆಳೆಸ್ತಾ ಇರೋದು?
ನನಗೆ ನನಗೆ ಕಲೆ ಅಂದರೆ ತುಂಬ ಇಷ್ಟ. ಈ ಕಲೆನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತೇಳಿ ನನಗೆ ಆಸಕ್ತಿ ಇದೆ. ಮುಂದೆನೂ ಕೂಡ ನಾನು ಇರೋವರೆಗೂ ಅದನ್ನು ಮಾಡ್ಕೊಂಡು ಹೋಗ್ಬೇಕಂತಲೂ ನನಗೆ ತುಂಬ ಖುಷಿ ಇದೆ.
ಆರ್ಥಿಕವಾಗಿ ಏನಾದರೂ ಸಹಾಯ ಆಗುತ್ತೆ ಈ ಕಲೆಯಿಂದ ನಿಮಗೆ?
ಆರ್ಥಿಕವಾಗಿ ಅಂದರೆ ನಮಗೆ ಒಂದು ಫಂಕ್ಷನ್ ಸಿಕ್ಕರೆ ಎರಡು ತಿಂಗಳಿಗೊಂದ್ಸರಿ, ಮೂರು ತಿಂಗಳಿಗೊಂದ್ಸರಿ ಯಾವ್ದಾನ ಒಂದು ಉತ್ಸವದಲ್ಲಿ ಸಿಗುತ್ತೆ. ಮತ್ತೆ ಯಾವುದು ಫಂಕ್ಷನ್ ನಮ್ಗೆ ಯಾವುದು ಇರೋದಿಲ್ಲ. ಈ ಫಂಕ್ಷನ್ ಕಂಟಿನ್ಯೂಸ್ ಇದ್ದರೆ ನಮ್ಮ ಕಲಾವಿದರು ಜಾಸ್ತಿ ಆಗ್ತಾರೆ ಹೊರತು ಕಮ್ಮಿ ಆಗಲ್ಲ.
ಹ್ಞೂ. ಈಗ ಚಿತ್ರದುರ್ಗದಲ್ಲಿ ಅಂದಾಜು ಎಷ್ಟು ಜನ ಕಲಾವಿದರು ಇದ್ದಾರೆ ಮರಗಾಲ್ ಅವರು?
ಚಿತ್ರದುರ್ಗದಲ್ಲಿ ಮಿನಿಮಮ್ ಅಂದರೆ ಐವತ್ತರಿಂದ ಅರವತ್ತು ಜನ ಇದ್ದಾರೆ ಸರ್.
ಈಗಲೂ ಅವರು ಭಾಗವಹಿಸ್ತಾ ಇದ್ದಾರೆ?
ಹಾಂ, ಭಾಗವಹಿಸ್ತಾರೆ. ನಾನು ಕರೆದ್ರೆ ಬರ್ತಾರೆ ಸರ್, ಭಾಗವಹಿಸ್ತಾರೆ.
ಹ್ಞೂ ಹ್ಞೂ. ಹೊರ ರಾಜ್ಯ ಎಲ್ಲಾದರೂ ಹೋಗಿದ್ದೀರಾ ನೀವು?
ಹಾಂ, ಹೊರ ರಾಜ್ಯ ಹೋಗಿದ್ದೀವಿ ಸರ್.
ಎಲ್ಲೆಲ್ಲಿ ಹೋಗಿದ್ದೀರಾ?
ಅಮರ್ಕಂಟಕ್ ಹೋಗಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಮರ್ಕಂಟಕ್ ಹೋಗಿದ್ದೀವಿ, ಆಮೇಲೆ ಸಿಮ್ಲಾ ಡಾರ್ಜಿಲಿಂಗ್ ಹೋಗಿದ್ದೀವಿ, ಆಮೇಲೆ ಅಥಣಿ ಹೋಗಿದ್ವಿ, ಪೂನಾ ಹೋಗಿದ್ದೀವಿ.
ಹ್ಞೂ ಹ್ಞೂ.
ಎಲ್ಲ ಕಡೆ ಮಾಡಿದ್ವಿ, ಪ್ರದರ್ಶನ ಮಾಡಿದ್ವಿ.
ಸರ್ಕಾರದಿಂದ ಏನಾದ್ರು ಆರ್ಥಿಕ ಸಹಾಯ ಆಗ್ತಿದೆಯಾ ಈ ಕಲೆಗೆ?
ಈ ಕಲೆಗೆ ಏನು ಅಂದರೆ ಅವರು ಒಂದು ನಮಗೆ ಫಂಕ್ಷನ್ ಇದೆ, ಅದಕ್ಕೆ ಅಟೆಂಡ್ ಆಗಲಿ ಅಂತ ಹೇಳ್ತಾರೆ. ಆ ಫಂಕ್ಷನ್ ಮುಗಿದ್ಮೇಲೆ ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಾರೆ. ವೆಚ್ಚ ಎಲ್ಲ ಅದರಲ್ಲೇ ಇರುತ್ತೆ. ವೆಚ್ಚ ಮೀನ್ಸು ನಮಗೆ ಗಾಡಿ ಚಾರ್ಜ್ ಸಿಕ್ಕಾಪಟ್ಟೆ ಇರುತ್ತೆ. ಇಲ್ಲಿಂದ ಬೆಂಗಳೂರು ಹೋಗ್ಬೇಕಂದ್ರೆ ಎಂಟತ್ತು ಸಾವಿರ ರೂಪಾಯಿ ಕೇಳ್ತಾರೆ. ಮತ್ತು ಈ ಕಲಾವಿದರು ನಾವು ಹತ್ತು ಹತ್ತು ಹತ್ತರಿಂದ ಹದಿನೈದು ಜನ ಹೋಗಿರ್ತೀವಿ. ನಮಗೆ ಇಪ್ಪತ್ತು ಸಾವಿರ ರೂಪಾಯಿ ಅಂದರೆ ನಮಗೆ ಭಾಳ ಕಮ್ಮಿ ಆಗ್ತದೆ ಸರ್.
ಊಟ ತಿಂಡಿ ಎಲ್ಲ ಅಲ್ಲಿದೆ ಅಲ್ಲಿದೆ
ಎಲ್ಲ ಅದರಲ್ಲೇ ಅಲ್ಲೇ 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 ಇರುತ್ತೆ, ಅದರಲ್ಲೇ ಇರುತ್ತೆ.
ಆದರೂ ನೀವು ಇದನ್ನು ಬಿಡ್ದಂಗೆ ಮುಂದುವರ್ಸ್ಕೊಂಡು ಹೋಗ್ತಿದ್ದೀರ.
ಬಿಡದಂಗೆ ಮುಂದುವರ್ಸ್ಕೊಂಡು ಹೋಗ್ತಿದ್ದೀವಿ. ಆದರೂ ಈ ಮರಗೋಲ್ ಕಲೆನ ನೂಲು ಹುಣ್ಣಿಮೆಯಲ್ಲಿ ಗರಡಿ ಮನೆಯಲ್ಲಿ ನಾವು ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ನೂಲು ಹುಣ್ಣಿಮೆ ಬಂತು ಅಂದರೆ ನಮಗೊಂದು ಹಬ್ಬದ ಆಚರಣೆ. ನಾವೆಲ್ಲ ಗರಡಿ ಮನೆಯಲ್ಲಿ ಸಾಧನೆ ಮಾಡಿ ಈ ಮರಗೋಲ್ ಕಲೆನ ಉಳಿಸ್ಕೊಂಡು ಹೋಗ್ಬೇಕು ಅಂತೇಳಿ ಭಾಳ ಪ್ರಯತ್ನ ಮಾಡಿದ್ವಿ. ಈಗ ನೂಲು ಹುಣ್ಣಿಮೆ ಮಾಡ್ಬೇಕಂತಂದ್ರೆ ನೂಲು ಹುಣ್ಣಿಮೆ ಅಂದರೆ ಏನು ಅಂತ ಕೇಳೋಂಥ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದೆ ಈಗ. ಆದ ಕಾರಣ ನಾವು ಈಗ ನಾವು ಗೊತ್ತಿರೋರು, ನಾವು ತಿಳುವಳಿಕೆ ಇರೋರು, ನಾವೇ ಇದನ್ನ ಮುಂದೆ ಬರೋ ಅಂಥ ಮಕ್ಕಳಿಗೆ ಪೀಳಿಗೆ ಇದನ್ನ ತೋರಿಸ್ಕೊಡ್ಬೇಕು, ಇದನ್ನ ಮುಂದುವರ್ಸ್ಕೊಂಡು ಹೋಗ್ರಿ ಅಂತೇಳಿ ಮತ್ತೆ ಚಾಲು ಮಾಡ್ಬೇಕಂತ ಇದೀವಿ ಸರ್.
ಈಗಿನ ಯುವಕರು ಇದರಲ್ಲಿ ಏನಾದ್ರು ಇಂಟ್ರೆಸ್ಟ್ ತೋರಿಸ್ತಿದಾರಾ ಅಂತ ಕಲಿಯೋಕ್ಕೆ?
ಸರ್, ಏನಾಗಿದೆ ಅಂದರೆ ಕಲ್ತಿರೋಂಥ ವ್ಯಕ್ತಿ ಕೂಡ ಹೊಸ್ದಾಗಿ ಬರೋನಿಗೆ ಭಯ ಆಗುತ್ತೆ ಸರ್. ಯಾಕಂದ್ರೆ ಕೈ ಒಬ್ಬನಿಗೆ ಕೈ ಮುರಿತು, ಒಬ್ಬನಿಗೆ ಕಾಲು ಮುರಿತು ಬಿದ್ದ ಮೇಲೆ. ಆದ ಕಾರಣ ಸ್ವಲ್ಪ ಭಯ ಇದೆ ಸರ್ ಇದರಲ್ಲಿ. ಆದ್ರೆ ಇದನ್ನು ಉಳಿಸ್ಕೊಂಡು ಹೋಗ್ಬೇಕು. ಇದು ಭಾರಿ, ಇದು ಗಂಡು ಮೆಟ್ಟಿನ ನಾಡಲ್ಲಿ ಚಿತ್ರದುರ್ಗದಲ್ಲಿ ಈ ಕಲೆ ಭಾರಿ, ಈ ಕಲೆ ಎಲ್ಲೂ ಕಮ್ಮಿ. ಹೊರಗಡೆ ಅಂದ್ರೆ ಈಗ ಕೆಲವು ಗುಡ್ಡಗಾಡು ಆಫ್ರಿಕಾದಲ್ಲಿ ಕೂಡ ಈ ಕಲೆನ ಪ್ರದರ್ಶನ ಮಾಡ್ತಿದ್ದಾರೆ, ಕಲ್ತಿದ್ದಾರೆ. ಆದ್ರೆ ನಾವು ತುಂಬಾ ವರ್ಷದಿಂದ ಇದನ್ನ ಈ ಕಲೆನ ಉಳಿಸ್ಕೊಂಡ್ ಬಂದಿದ್ದೀವಿ ಚಿತ್ರದುರ್ಗದಲ್ಲಿ.
ಈಗ ಈ ಕಲೆಯಿಂದಾನೇ ಜೀವನ ಸಾಗಿಸುವಂಥ ಪರಿಸ್ಥಿತಿ ಇದೆಯಾ ನಿಮಗೆ?
ಹಿಂದೆ ಇತ್ತು ಸರ್, ಹಿಂದೆ ಮಾಡ್ತಿದ್ವಿ, ಅದಕ್ಕೋಸ್ಕರ ನಾವು ಮೀಸಲಾಗಿದ್ವಿ ನಾವೆಲ್ಲ ತುಂಬಾ ಜನ.
ಹ್ಞೂ.
ಈಗ ಎಲ್ಲ ಇಂಥ ಘಟನೆಗಳು ನಡೆದ್ಮೇಲೆ ಅವರವರ ಒಂದೊಂದು ಜೀವನ ಶೈಲಿಯಲ್ಲಿ ಬದುಕ್ತಿದ್ದಾರೆ ಸರ್.
ಅಂದಾಜು ತುಂಬ ಎತ್ತರ ಅಂದರೆ ಎಷ್ಟು ಹೈಟ್ವರೆಗೂ ನೀವು ಇದನ್ನು ಹಾಕ್ತೀರಾ?
ಸರ್, ನಾನು ಒಂದಡಿಯಿಂದ ಹಿಡಿದು ಎರಡು ಅಡಿಯಿಂದ ಹಿಡಿದು ಹನ್ನೆರಡು ಅಡಿವರೆಗೂ ಕಟ್ಟಿದ್ದೀನಿ ಸರ್ ಮೈಸೂರು ದಸರಾದಲ್ಲಿ.
ಹ್ಞೂ. ಹನ್ನೆರಡು ಅಡಿ.
ಹಾಂ, ಮೈಸೂರು ದಸರಾ ಇರ್ಬೋದು, ಹಂಪೆ ಉತ್ಸವ ಇರ್ಬೋದು.
ಹ್ಞೂ ಹ್ಞೂ
ಇವತ್ತು ಬಂದಿದೆ ಸರ್. ಇವತ್ತಿನ ವಿಜಯ ಕರ್ನಾಟಕ ಪೇಪರಲ್ಲಿ ನಂದು ರವಿ ಉರ್ಗ ರವಿ ಉರ್ಗಮ್ ಅಂತೇಳಿ ಅವರು ರಿಪೋರ್ಟರ್ ಇದ್ದಾರೆ, ವಿಜಯ ಕರ್ನಾಟಕ ರಿಪೋರ್ಟರ್ ಇದ್ದಾರೆ.
ಉಗ್ರಾಣ.
ನನ್ನ ಸ್ನೇಹಿತರು ಕೂಡ ಅವರು. ಅವರಿಗೆ ನಾನು ಚಿರಋಣಿಯಾಗಿರ್ತೀನಿ. ನನ್ನ ಬಗ್ಗೆ, ನನ್ನ ಕಲೆ ಬಗ್ಗೆ ಪ್ರದರ್ಶನ ಮಾಡಿದ್ದಾರೆ ಪೇಪರಲ್ಲಿ. ತುಂಬ ನನಗೆ ಖುಷಿ ಇದೆ. ನಮ್ಮ ಕಲೆ ಬಗ್ಗೆ ಅವರು ಪ್ರದರ್ಶನ ಮಾಡಿ ನಾಲ್ಕು ಜನಕ್ಕೆ ತಿಳುವಳಿಕೆ, ಸರ್ಕಾರಕ್ಕೆ ತಿಳುವಳಿಕೆ ಬರಂಗೆ ಮಾಡಿದ್ದಾರೆ. ನನಗೆ ತುಂಬ ಖುಷಿ ಇದೆ ಸರ್.
ನೀವು ಸರ್ಕಾರಕ್ಕೆ ಏನು ಮನವಿ ಮಾಡ್ಕೊತೀರ ಈಗ?
ಸರ್ಕಾರಕ್ಕೆ ನಾನು ಏನು ಮನವಿ ಮಾಡ್ತೀನಿ ಅಂದರೆ ಸರ್, ಈ ಕಲೆ ಉಳಿಬೇಕಂದ್ರೆ ಈ ಕಲೆಗೆ ಅವರು ಕಿಮ್ಮತ್ತು ಅಂದರೆ ಅವ್ರಿಗೆ ಈ ಕಲೆಗೆ ಸಹಾಯ ಮಾಡಬೇಕು, ಸಪೋರ್ಟ್ ಮಾಡ್ಬೇಕು ಸರ್.
ಹ್ಞೂ ಹ್ಞೂ
ಆದ ಕಾರಣ ನಾನು ಅವರಲ್ಲಿ ಬೇಡ್ಕೊತೀನಿ.
ಮ ಇದರಿಂದ ಮಾಸಾಶನ ಏನಾದರೂ ಬರುತ್ತಾ ನಿಮ್ಮ ಕಲಾವಿದರಿಗೆ?
ಇದು ಇದುವರೆಗೂ ಇದುವರೆಗೂ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್.
ಏನೂ ಕೊಟ್ಟಿಲ್ಲ. ಓಕೆ, ಆದಷ್ಟು ನಿಮಗೆ ಸರ್ಕಾರ ನಿಮ್ಮ ಇದಕ್ಕೆ
ಸರ್ಕಾರ ಈ ಕಲೆನ ಉಳಿಸ್ಬೇಕು ಅಂತಂದ್ರೆ ನಮ್ಮಂತರಿಗೆ ಈಗ ನಾನು ಮುಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತೀನಿ. ಕಲೆ, ಈ ಕಲೆನ ನನಗೆ ಈಗ ಮರ್ಗೋಲ್ ಕಟ್ಟೋದಿರ್ಬೋದು, ಮರ್ಗೋಲ್ ಕಟ್ಟೋದಿದೆಯಲ್ಲ ಸರ್, ಅದು ತುಂಬ ಕಷ್ಟ ಇದೆ. ಮರ್ಗೋಲ್ ಕಟ್ಟೋದಂದ್ರೆ ಕರೆಕ್ಟಾಗಿ ಕಟ್ಟಿದ್ರೆ ಪರವಾಗಿಲ್ಲ, ಅದೇನಾದರೂ ರೋಡಲ್ಲಿ ಹೋಗ್ಬೇಕಾದ್ರೆ ಮ್ಯಾಕ್ಸಿಮಮ್ ಈಲ್ಡ್ ಚಪ್ಪಲಿ ಹಾಕೊಂಡು ನಡೆಯೋದೇ ತುಂಬ ಕಷ್ಟ ಇದೆ ಸರ್. ಅಂಥದ್ರಲ್ಲಿ ಒಂದಡಿ ಮರುಗೋಲು, ಎರಡಡಿ ಮರುಗೋಲು, ಮೂರಡಿ, ನಾಲ್ಕಡಿ, ಐದಡಿ, ಆರಡಿ, ಏಳಡಿ, ಎಂಟಡಿ, ಹನ್ನೆರಡು ಅಡಿವರೆಗೂ ಕಟ್ ನಡಿಬೇಕಂದ್ರೆ ತುಂಬ ಕಷ್ಟ ಇದೆ ಸರ್. ಆ ಮರುಗೋಲು ಪ್ರಾಕ್ಟೀಸ್ ಮಾಡೋಗ್ಬೇಕಂದ್ರೆ ಫಸ್ಟ್ ಒನ್ನು ಒಂದಡಿ ಎರಡಡಿ ಕಟ್ಟಿ ಪ್ರಾಕ್ಟೀಸ್ ಮಾಡ್ಬೇಕು ಸರ್. ಅದ್ರಲ್ಲಿ ಆದಮೇಲೆ ಬರ್ತಾ ಬರ್ತಾ ಮೇಲೆ ಹೋಗ್ಬೋದು ಸರ್, ಅಡಿ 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 ಲೆಕ್ಕ ಮೇಲೆ.
ಒಂದು ಸಾಹಸನ ಇದೊಂದು.
ಹಾಂ, ಸಾಹಸ ಸಾಹಸ ಸರ್, ಸಾಹಸ, ಗಂಡು ಗಂಡು ಧೈರ್ಯ ಇರ್ಬೇಕು ಸರ್ ಇದರಲ್ಲಿ.
ಹ್ಞೂ ಹ್ಞೂ
ಈಜ್ಲಿಕ್ಕೆ ಹೆಂಗೆ ಧೈರ್ಯ ಇರಬೇಕು, ಈ ಕಲೆ ಮರಗೋಲು ಕಲೆಗೆ ಅದೇ ಥರನೇ ಧೈರ್ಯ ಇದ್ರೆ ಮಾತ್ರ ಸಾಧ್ಯ ಸರ್. ಧೈರ್ಯ ಇದ್ರೆ ಈ ಕಲೆನ ವಶಪಡಿಸ್ಕೋಬೋದು, ಧೈರ್ಯ ಇಲ್ಲಾಂದ್ರೆ ವಶಪಡಿಸ್ಕೊಳಕ್ಕಾಗಲ್ಲ.
ಖಂಡಿತ ಇವತ್ತು ನಿಮ್ಮ ಜೊತೆ ಮಾತಾಡಿ ತುಂಬ ಸಂತೋಷ ಆಯಿತು.
Thank you, thank you sir, ನಮಸ್ಕಾರ.
ನಮಸ್ತೆ.